ಹಲಸಿನ ಹಣ್ಣಿನ ಸೀಸನ್ ಬಂತು ಅಂದರೆ ಸಾಕು, ನಮ್ಮ ಕರಾವಳಿ ಮಲೆನಾಡು ಕಡೆ ಅದರದ್ದೇ ರೆಸಿಪಿ ಮಾಡ್ತೀವಿ. ದೋಸೆ, ಇಡ್ಲಿ, ಕಡುಬು, ಸುಟ್ಟೆವು, ಹೀಗೆ ನಾನಾ ಥರದ ರೆಸಿಪಿ ಮಾಡ್ತೀವಿ. ಎಲ್ರಿಗೂ ನಮಸ್ಕಾರ. Welcome back to Prema Vlogs and Recipes channel. ಹಲಸಿನ ಹಣ್ಣಿನಲ್ಲಿ ಎರಡು ರೀತಿ ಇರುತ್ತೆ, ಚಕ್ಕೆ ಮತ್ತು ಬಕ್ಕೆ ಅಂತ. ಈ ಚಕ್ಕೆ ಹಣ್ಣು ಸೊಳೆ ಮೆತ್ತಗೆ ಇರುತ್ತೆ, ಹಾಗೆ ಬಕ್ಕೆ ಹಣ್ಣು ಗಟ್ಟಿಯಾಗಿರುತ್ತೆ. ಈ ಚಕ್ಕೆ ಹಣ್ಣು ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ, ಆದರೆ ಇದನ್ನು ಜಾಸ್ತಿ ನಾವು ತಿಂಡಿಗೆ ಉಪಯೋಗಿಸ್ತೀವಿ. ಇದರ ಪಲ್ಪ್ ತೆಗೆದು ಬೆಲ್ಲ ಹಾಕಿ ಕಾಯಿಸಿ ವರ್ಷಗಟ್ಟಲೆ ನಾವು ಸ್ಟೋರ್ ಮಾಡಿ ಕೂಡ ಇಟ್ಕೋಬಹುದು. ಈ ಹಣ್ಣಿನಿಂದ ಹಪ್ಪಳ ಕೂಡ ಮಾಡಿ ಒಣಗಿಸಿ ಇಟ್ಕೋಬಹುದು. ನೋಡಿ, ಇದು ಈ ರೀತಿ ಮೆತ್ತಗೆ ಇರುತ್ತೆ. ಇದನ್ನು ತಿನ್ನೋದಾದರೆ ನಾವು ಜಗಿಯೋ ಕೆಲಸ ಇಲ್ಲ, ಬಾಯಲ್ಲಿ ಹಾಕೋದು ಹಾಗೆ ನುಂಗೋದು. ಈ ಬೇಳೆ ಕೂಡ ತುಂಬ ರುಚಿಯಾಗಿರುತ್ತೆ. ಇದನ್ನು ನಾವು ಚೆನ್ನಾಗಿ ತೊಳೆದು ಹಾಗೆ ಇಟ್ಕೊಂಡ್ರೆ ಸುಮಾರು ದಿನ ಇಟ್ಕೋಬಹುದು, ವರ್ಷಗಟ್ಟಲೆಯೂ ಕೂಡ ಇಟ್ಕೋಬೋದು. ಇದನ್ನು ಸಾಂಬಾರಿಗೆ ಹಾಕ್ಬೋದು, ಹಾಗೆ ಹೋಳಿಗೆ ಮಾಡ್ತೀವಿ. ಇದನ್ನು ಹಾಗೆ ಹುರಿದು ತಿನ್ನೋದಕ್ಕೂ ಕೂಡ ತುಂಬಾ ರುಚಿಯಾಗಿರುತ್ತೆ. ನಾನು ಸುಮಾರು 2 ಕಪ್ನಷ್ಟು ಹಲಸಿನ ಸೊಳೆ ತಗೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೋತಾ ಇದ್ದೀನಿ. ಇದರ ಜೊತೆಗೆ ಸ್ವಲ್ಪ ತೆಂಗಿನ ತುರಿ ಹಾಕ್ಕೋಬೇಕು. ತೆಂಗಿನ ತುರಿಯನ್ನು ಹಾಗೆ ಸಣ್ಣಗೆ ತುರಿದು ಕೂಡ ಹಾಕ್ತೀವಿ, ಹೀಗೆ ರುಬ್ಬೋದಕ್ಕೂ ಕೂಡ ಹಾಕ್ಬೋದು. ಜೊತೆಗೆ 2 ಏಲಕ್ಕಿ ಹಾಕಿ ನುಣ್ಣಗೆ ರುಬ್ಕೋಬೇಕು. ಹಾಗೆ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಸುಮಾರು 1.5 ಕಪ್ನಷ್ಟು ನಾನು ಸಣ್ಣ ರವೆ ಹಾಕ್ಕೊಳ್ತಾ ಇದ್ದೀನಿ. ರವೆ ಬದಲಿಗೆ ನೀವು ಅಕ್ಕಿ ಹಿಟ್ಟು ಹಾಕ್ಬೋದು, ಅಥವಾ ಅಕ್ಕಿಯನ್ನು ನೆನೆಸಿ ಹಲಸಿನ ಹಣ್ಣಿನ ಜೊತೆ ರುಬ್ಬಿ ಕೂಡ ಮಾಡ್ಬೋದು. ಈಗ ಇದರ ಜೊತೆಗೆ ಚಿಟಿಕೆ ಉಪ್ಪು ಸೇರಿಸಿ ನಾನು ಕಲಿಸ್ತಾ ಇದ್ದೀನಿ. ಈ ರೀತಿ ಕಲಸಿ ಒಂದು 10 ನಿಮಿಷ ಮುಚ್ಚಿ ಇಡೋಣ, ಯಾಕೆಂದರೆ ರವೆ ಸ್ವಲ್ಪ ನೆನಿಬೇಕಾಗತ್ತೆ. ಈಗ ನೋಡಿ, ಚೆನ್ನಾಗಿ ನೆಂದಿದೆ ರವೆ, ಹಲಸಿನ ಹಣ್ಣಿನ ಜೊತೆ ಚೆನ್ನಾಗಿ ಹೊಂದ್ಕೊಂಡಿದೆ. ಈಗ ಇದಕ್ಕೆ ನಾವು ಸ್ವಲ್ಪ ಬೆಲ್ಲವನ್ನು ಹಾಕೋಣ. ಹಲಸಿನ ಹಣ್ಣು ತುಂಬ ಸಿಹಿಯಾಗಿದ್ದರೆ ಕಡಿಮೆ ಬೆಲ್ಲ ಸಾಕಾಗುತ್ತೆ. ಇದು ಸ್ವಲ್ಪ ಜಾಸ್ತಿ ಸಿಹಿ ಇತ್ತು, ಹಾಗಾಗಿ ನಾನು ಸ್ವಲ್ಪನೇ ಬೆಲ್ಲ ಹಾಕ್ತಾಯಿದ್ದೀನಿ. ನೀವು ಹೇಗೆ ಬೇಕೋ ಹಾಗೆ ಹಾಕ್ಕೊಳ್ಳಿ, ನಿಮಗೆ ಜಾಸ್ತಿ ಸಿಹಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ನೋಡಿ, ಈ ಹದಕ್ಕೆ ಮಾಡ್ಕೋಬೇಕಾಗತ್ತೆ. ಈಗ ನಾವು ಚೆನ್ನಾಗಿ ಕಾದಿರೋ ಎಣ್ಣೆಯಲ್ಲಿ ಈ ರೀತಿ ಬಿಡೋಣ. ಹೀಗೆ ಕೈಯಲ್ಲೇ ಬಿಡ್ಬೋದು, ಅಥವಾ ನೀವು ಸ್ಪೂನಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕ್ಬೋದು. ಈ ರೀತಿ ಹಾಕಿದ ನಂತರ ನಾವು ಸ್ವಲ್ಪ ಸಣ್ಣ ಉರಿ ಮಾಡ್ಕೋಬೇಕು.
ಉರಿ ದೊಡ್ಡದಾಗಿದ್ದರೆ ಮೇಲ್ಗಡೆ ಬೇಗ ಕಪ್ಪಗಾಗಿಬಿಡುತ್ತೆ, ಒಳಗಡೆ ಬೇಯೋದಿಲ್ಲ. ಹಾಗಾಗಿ ನಾವು ಚಿಕ್ಕ ಉರಿನಲ್ಲಿ ಬೇಯಿಸ್ಕೋಬೇಕು. ನೋಡಿ, ಈ ರೀತಿ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು. ಇಷ್ಟಾದ ನಂತರ ನಾವು ತೆಗೆಯೋಣ. ಇದು ಎಣ್ಣೆಯನ್ನು ಕೂಡ ಜಾಸ್ತಿ ಹೀರ್ಕೊಳ್ಳೋದಿಲ್ಲ. ಇದನ್ನು ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ತಿನ್ಬೋದು. ಎಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಈ ರೀತಿ ಮಾಡಿ ನಾವು 3-4 ದಿನ ಸ್ಟೋರ್ ಮಾಡಿ ಕೂಡ ಇಟ್ಕೋಬಹುದು. ನೋಡಿ, ಒಳಗಡೆ ಎಷ್ಟು ಚೆನ್ನಾಗಿ ಮೆತ್ತಗಾಗಿ ಬಂದಿದೆ. ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ಇಷ್ಟವಾದರೆ ಒಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. Thank you.